ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಡಾಕ್ಟರ್ ಜಗದೀಶ್ ಎಂಎಸ್ ರವರ ನೇತೃತ್ವದಲ್ಲಿ ಹಾಗೂ ಪತಂಜಲಿ ಯೋಗ ಕೇಂದ್ರ ಮತ್ತು ಡಿವಿಜಿ ಶೈಕ್ಷಣಿಕ ಮತ್ತು ಸಾಂಸ್ಥಿಕ ವೇದಿಕೆ ವತಿಯಿಂದ ಅಂತರ್ಜಾಲ ಕಾಲೇಜು ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಯೋಗ ಸಮಸ್ಯೆಯನ್ನ ಬೆಂಗಳೂರಿನ ಲಗ್ಗೆರೆಯ ಬಸವೇಶ್ವರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಯೋಗ ಸ್ಪರ್ಧೆಯಲ್ಲಿ ಸುಮಾರು ರಾಜ್ಯದ ಹದಿನೈದರಿಂದ ಇಪ್ಪತ್ತು ಜಿಲ್ಲೆಗಳಿಂದ, ತಮಿಳುನಾಡು, ಕೇರಳ ಹೀಗೆ ಹಲವಾರು ರಾಜ್ಯಗಳಿಂದ ಯೋಗಪಟುಗಳು ಭಾಗವಹಿಸಿ ಉತ್ತಮ ಪ್ರದರ್ಶನವನ್ನ ನೀಡಿದರು. ವಿಜೇತರಾದವರಿಗೆ ಬಹುಮಾನವನ್ನ ಕೂಡ ವಿತರಿಸಲಾಯಿತು. ಹಾಗೆ ಯೋಗದಲ್ಲಿ ಸಾಧನೆಯನ್ನ ಮಾಡಿದ ಯೋಗ ಶಿಕ್ಷಕರಿಗೆ ಯೋಗ ಸೇವರತ್ನ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜ ಸೇವಕರಾದ ನಾರಾಯಣ ಸ್ವಾಮಿಯವರು ಹಾಗೂ ಮಣ್ಣೂರವರು, ಎಂಎಂಕೆವಿ ಶಾಲೆ ವಿನೂತಾ ಮಹಿಳಾ ಸಮಾಜ ಕಾರ್ಯಕರ್ತೆ ಹೀಗೆ ಹಲವಾರು ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಬೋಲೋ ಭಾರತ್ ಮಾತಾ ಕಿ. ಇನ್ನೊಮ್ಮೆ ಬೋಲೋ ಭಾರತ್ ಮಾತಾ ಕಿ. ಹೃದಯ ಬಂಧುಗಳೇ,
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः।
Ready? Judges ready? Yes, no problem. ನಿಮ್ಮ ಇಷ್ಟ. ಈ ಹಿರಿಯರಿಗೆ ಮಾತ್ರ, ಹಿರಿಯರಿಗೆ ಮಾತ್ರ.
Okay, relax. Restore. Six. Restore. Also. Six four. Six, six and a half seven, six. Okay. Okay, relax. Restore.
Okay, confidence. Judges ready? Score.
Seven, eight, seven, seven, eight,
Okay, confidence. Your first compulsory asana.
ನಮ್ಮ ಒಂದು ಕಾರ್ಯಕ್ರಮ ನೋಡಿದಾಗ ನಾನು ಹೋಗಿದ್ದೆ ಅಂತ ಗೊತ್ತಿರುವಂತ ಕಾರ್ಯ ಆಗೋದು ಈ ಒಂದು ನ್ಯೂಸ್ ಚಾನೆಲ್ ಮೂಲಕ.
ಅವರಿಗೆ ಜೋರಾದ ಚಪ್ಪಾಳೆಯನ್ನು ಕೊಡ್ತಾ ಅವ್ರಿಗೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ವಾಗತವನ್ನ ಬಯಸ್ತಾ ಈಗ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ.
ಆ ಬೇಡದಿರೋದನ್ನೆಲ್ಲ ಮೈಗೂಡಿಸ್ಕೊಂಡು ಇಲ್ಲದೆ ಇರೋ ಕಾಯಿಲೆಗಳನ್ನು ತರ್ಕೊಳ್ಳೋ ಬದಲು ಯೋಗವನ್ನು ಮೈಗೂಡಿಸ್ಕೊಂಡು ಆರೋಗ್ಯವಾಗಿರೋಣ. ಈ ಯೋಗದ ಮಹತ್ವವನ್ನ ಇನ್ನೊಂದಷ್ಟು ನಮ್ಮ ಬಂಧುಗಳಿಗೆ ತಿಳಿಸೋಣ. ನಾವು ನೀವು ಎಲ್ಲ ಆರೋಗ್ಯವಂತವಾಗಿರೋಣ. ಜಗದೀಶ್ ಮತ್ತೆ ಸ್ನೇಹಿತರಿಗೆ ಇನ್ನೊಂದಷ್ಟು ಶಕ್ತಿಯನ್ನು ನಾವೆಲ್ಲ ಸಹ ತುಂಬೋಣ. ಈ ಥರ ಕಾರ್ಯಕ್ರಮಗಳು ಇನ್ನಷ್ಟಾಗಲಿ. ಇನ್ನು ಯಾರು ಯೋಗ ಮಾಡೋರಿದ್ದೀರಿ, ನಿಮ್ಮ ಪ್ರತಿಭೆಗಳನ್ನ ಇಲ್ಲಿ ಇದು ಮಾಡ್ತಾರೆ. ನಾನು ರವೀಂದ್ರ ಕಲಾಕ್ಷೇತ್ರ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋದಿದೆ. ಎಲ್ಲರೂ ಸಹ ಸೋಲು ಗೆಲುವು ಬೇರೆ, ಯೋಗ ಮಾಡೋದೇ ದೊಡ್ಡದು. ಯಾರೇ ಗೆದ್ದರು ಅವ್ರಿಗೆಲ್ರಿಗೂ ಅಭಿನಂದನೆಗಳು. ಸೋತ್ರ ಅಂತ ಯೋಚನೆ ಮಾಡೋದು ಬೇಡ. ನೀವು ಆ ಯೋಗ ಮಾಡೋದು ಅಭ್ಯಾಸವನ್ನು ರೂಢಿ ಮಾಡ್ಕೊಂಡಿದ್ದೀರ, ಅದೇ ನಿಮ್ಮ ಜೀವನದ ಗೆಲುವು. ಇನ್ನಷ್ಟು ನಮ್ಮ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾಗದ ಆ, ಆ, ಯೋಗಪಟುಗಳು ಹೋಗಿ ಯೋಗದಲ್ಲಿ ಸಾಧನೆ ಮಾಡಿ ಗೆದ್ದು ಬರಲಿ ಅಂತೇಳಿ ಆ ಶಕ್ತಿಯನ್ನ ಭಾರತ ಮಾತೆ, ತಾಯಿ ರಾಜರಾಜೇಶ್ವರಿ ನಮ್ಮೆಲ್ಲರಿಗೂ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ, ಈ ಕಾರ್ಯಕ್ರಮಕ್ಕೂ ಸ್ನೇಹಿತರಿಗೂ ಶುಭ ಹಾರೈಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.